ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಈ ದಿನ ಸಾವಿರದ ಐನೂರ ಐನೂರು ವರ್ಷಗಳ ಪ್ರವಾದಿ ಮೊಹಮ್ಮದರ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ ಬೊಮ್ಮನಹಳ್ಳಿನಲ್ಲಿ. ನಿಜ ಹೇಳ್ಬೇಕಂತಂದ್ರೆ ಇದು ಜಶ್ನೆ ಮೀಲಾದ್ ಅಂತ ಬಿಟ್ಟು ಮಾಡ್ತೀವಿ. ನಮ್ಮ ಪ್ರವಾದಿರವರು ಇಸ್ಲಾಂ ಧರ್ಮವನ್ನು ಹರಡಿಸುವುದರಲ್ಲಿ ಪ್ರಮುಖ ಪಾತ್ರ. ತುಂಬಾ ಪ್ರವಾದಿಗಳಿದ್ರು, ಒಂದು ಕೊನೆಯ ಪ್ರವಾದಿ ಇವರು. ಸಾವಿರದ ಐನೂರು ವರ್ಷಗಳ ಮೊದಲು ಅವರು ಜನಿಸಿ ಇವತ್ತಿಂದ ಇಡೀ ಪ್ರಪಂಚದಲ್ಲಿ ನಾಲ್ಕನೇ ಒಂದು ಇಸ್ಲಾಂ ಇದು ಧರ್ಮ ಪರಿವರ್ತನೆ ಆಗ್ಬೇಕು ಮತ್ತು ಇಷ್ಟೊಂದು ಪ್ರಾಮುಖ್ಯತೆ ಮತ್ತು ಪ್ರಮುಖವಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಪ್ರವಾದಿ ಮೊಹಮ್ಮದ್ ರವರ ಜೀವನ ಚರಿತ್ರೆ ಮತ್ತು ಅವರ ಜೀವನ ಆಧಾರಿತ ಅವರ ಜೀವನ ಕ್ರಮವನ್ನ ಅನುಸರಿಸಿಕೊಳ್ಳೋದಕ್ಕೋಸ್ಕರ ಇಷ್ಟೊಂದು ವ್ಯಾಪಕವಾಗಿ ಇಸ್ಲಾಂ ಧರ್ಮ ಬೆಳೆಯೋದಕ್ಕೆ ಸಾಧ್ಯ ಆಯ್ತು. ಆದ್ರಿಂದ ಇವತ್ತು ಪ್ರವಾದಿ ಮೊಹಮ್ಮದ್ ರವರ ಸಾವಿರದ ಐನೂರು ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ ಬೊಮ್ಮನಹಳ್ಳಿ.
ಎಷ್ಟು ವರ್ಷದಿಂದ ಆಚರಣೆ ಮಾಡ್ತಾರೆ?
ಇದು ಸುಮಾರು ನಲವತ್ತು ವರ್ಷದಿಂದ ಆಚರಣೆ ಮಾಡ್ಕೋತಾ ಇದೀವಿ. ಇತ್ತೀಚಿನ ದಿನಗಳಲ್ಲಿ ಒಂದು ಹದಿನೈದು ಇಪ್ಪತ್ತು ವರ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಅದಾಗ ಅದೇ ಆಚರಣೆ ಮಾಡ್ತೀವಿ.
ಯಾವ್ಯಾವ ಭಾಗದ ಜನರು ಬರ್ತಾರೆ ಈ ಒಂದು
ಇಲ್ಲಿ ಬೊಮ್ಮನಹಳ್ಳಿ, ಮದೀನಾ ನಗರ, ಮಂಗಮ್ಮನಪಾಳ್ಯ, ಕೋಡಿ ಚಿಕ್ಕಹಳ್ಳಿ, ಗುಂಡುತೋಪು, ಚಿನ್ನ ರೂಪೇನಗರ ಅಂತಾನೆ, ಧಾರಾವಾಹಿ ಪಾಳ್ಯ, ಲಕ್ಷ್ಮೀ ಲೇಔಟು, ಈ ಎಲ್ಲ ಪಕ್ಕ ಈ ಅಕ್ಕಪಕ್ಕದ ಎಲ್ಲಾ ಜನಗಳು ಸೇರಿ ಇಲ್ಲಿಗೆ ಬಂದು ಸೇರ್ಕೊಂಡು ಹಬ್ಬನ ಆಚರಣೆ ಆಚರಣೆ.
ಯುವಕರಿಗೆ ಏನ್ ಸಂದೇಶ?
ಯುವಕರಿಗೆ ನಾನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಂರವರ ಜೀವನ ಕ್ರಮವನ್ನು ಅನುಸರಿಸಿಕೊಂಡ್ರೆ ಯಾವ ಒತ್ತಡನೂ ಇರೋದಿಲ್ಲ ಜೀವಮಾನದಲ್ಲಿ. ಅವರು ಯಶಸ್ವಿನ ಹಾದಿಯಲ್ಲಿ ಹೋಗ್ತಾರೆ, ಪ್ರಪಂಚದಲ್ಲೂ ಮತ್ತು ಸತ್ತ ನಂತರವೂ ಸಹ ಯಶಸ್ಸಿನ ಹಾದಿಯಲ್ಲಿ ಹೋಗ್ತಾರೆ ಅಂತ ನಾನು ಹೇಳ್ತೀನಿ.